ಹಾಕೊಳ್ಳೋದು, ಕೆಂಪು ಸಾಲ ಹಾಕೊಳ್ಳೋದು, ಅವ್ರು ಹಿಜಾಬ್ ಮಖ ಮುಚ್ಕೊಂಡು ಹೋಗೋದು ಅದೆಲ್ಲ ಬೇಡ. ಇನ್ನೊಂದು ನಾಳೆ ದಿನ ಇವತ್ತು ಹಿಜಾಬ್ ಹಾಕೋಯ್ತೀವಿ ಅಂತಾರೆ, ನಾಳೆ ದಿನ ಇನ್ನೊಂದು ಮಾಡ್ತೀವಿ ಅಂತಾರೆ. ಇವ್ರು ಹೋಯ್ತಾರೆ, ಇವ್ರು ಇಲ್ಲ ಅಂದ್ರೆ ಇವರು ಹಿಜಾಬ್ ಹಾಕೊಂಡು ಹೋಗ್ಲಿ, ಎಲ್ಲರೂ ಸ್ಕ್ಯಾನ್ ಮಾಡಿಬಿಡ್ಲಿ.
ಅವರು ಕೇಸರಿ ಸಾಲ ಹಾಕೊಂಬರ್ಲಿ, ಅವರು ಬರೆಯೋದು ವಿದ್ಯೆ ಕಲಿಯೋದಕ್ಕೆ ಬರೋದು. ಅವ್ರ ಬಟ್ಟೆ ಯಾವುದಾದ್ರು ಹಾಕೊಂಬರ್ಲಿ, ಬಟ್ಟೆ ಎಲ್ಲ ಓದೋದು, ವಿದ್ಯೆ ಕಲಿಯೋದು ನಾವು, ಅದಕ್ಕೋಸ್ಕರ ಅದು ಭೇದ ಭಾವ ಮಾಡಬಾರ್ದು. ಹಾಕೊಂಬರ್ಲಿ, ಹಿಜಾಬು ಹಾಕೊಂಬರ್ಲಿ, ಕೇಸರಿನೂ ಹಾಕೊಂಬರ್ಲಿ, ಏನಾದರೂ ಹಾಕೊಂಬರ್ಲಿ, ಒಟ್ನಲ್ಲಿ ಮಾನ ಮುಚ್ಚುವಂಥ ಕೆಲಸ ಆಗಬೇಕಷ್ಟೆ.
ಬಗ್ಗೆ ಅಂದರೆ ನಮ್ಮ ಸಂಸ್ಕೃತಿ, ಈಗ ಅವ್ರಿಗೆ ಹೇಗೆ ಅವ್ರ ಸಂಸ್ಕೃತಿ ಮುಖ್ಯನೋ ನಮ್ಮ ಸಂಸ್ಕೃತಿ ನಮಗೆ ಮುಖ್ಯನೇ ಇರುತ್ತಲ್ವಾ? ಈಗ ಎಲ್ರಿಗೂ ಅವ್ರವ್ರದ್ದೇ ಆದದ್ದು ಇದಿರುತ್ತೆ. ಸಮವಸ್ತ್ರ ಅಂದರೆ ಎಲ್ಲ ಸಮವಾಗಿದ್ರೇ ಸರಿ ಅನಿಸುತ್ತೆ.
ಎಲ್ಲ ಇಲ್ಲಿ ಜಲ, ಇಲ್ಲಿ ಆಹಾರ ತಿಂತಾರೆ, ಇಲ್ಲಿ ದುಡಿತಾ ಇರ್ತಾರೆ. ಅವ್ರದ್ದು ಇಲ್ಲಿ ಇಲ್ಲಿದೊಂದು ಒಂದು ವಸ್ತ್ರ ಹಾಕೊಳ್ಳೋಕೆ ಏನಂತೆ ಅವರಿಗೆ?
ಹಿಜಾಬ್ ನಿಷೇಧ ವಾಪಸ್ ಅಂತ ಹೇಳಿದ ಸಿದ್ದರಾಮಯ್ಯನವರು ಈಗ ಯೂಟರ್ನ್ ಕೂಡ ಹೊಡೆದಿದ್ದಾರೆ. ಇದು ಈಗ ವಾದ ವಿವಾದಗಳಿಗೆ ತುತ್ತಾಗಿದೆ. ಈ ಬಗ್ಗೆ ಜನತೆ ಏನ್ ಹೇಳ್ತಾರೆ ಕೇಳೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಹಿಜಾಬ್ ನಿಷೇಧ ವಾಪಸ್ ಪಡ್ಕೊಳ್ಳೋದಾಗಿ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಹೌದು, ಅಭಿಪ್ರಾಯ ಒಳ್ಳೆಯದೇ ಅದು. ಈಗ ನಮ್ಮ ನಮ್ಮದು ನಮ್ಮ ಊಟ ನಾವು ಮಾಡ್ತೀವಿ, ಅವ್ರ ಊಟ ಅವ್ರು ಮಾಡ್ತಾರೆ, ಅದಕ್ಕೆ ದ್ವೇಷ ಏನಕ್ಕೆ ಅಲ್ವಾ? ನಮ್ಮ ಬಟ್ಟೆ ನಾವು ಹಾಕ್ತೀವಿ, ಅವ್ರ ಬಟ್ಟೆ ಅವ್ರು ಹಾಕ್ತಾರೆ, ಇದ್ರಲ್ಲಿ ಭೇದ ಭಾವ ಎಲ್ಲಿ ಬಂತು? ಮಾಡಿರೋದು ಕರೆಕ್ಟ್ ಇದೆ, ಕರೆಕ್ಟ್ ಇದೆ ಮಾಡಿರೋದು.
ಸೊ ಇವಾಗ ಬೇ ಬೇರೆಯವರು ಇವಾಗ ಕೇಸರಿ ಹಾಕೊಂಡು ಹೋಗ್ತಾರೆ, ಮುಸ್ಲಿಂ ಅಲ್ಲದೆ ಇರೋರು. ಇವಾಗ ಹಿಂದೂ ಮುಸ್ಲಿಂ ಕಿತ್ತಾಟ ಏನಾದ್ರು ಜಾಸ್ತಿ ಆಗೋದು ಚಾನ್ಸಸ್ ಇರುತ್ತಾ ಸ್ಕೂಲ್ಗಳಲ್ಲಿ, ಕಾಲೇಜ್ಗಳಲ್ಲಿ ಎಲ್ಲ?
ಅದು ಬುದ್ಧಿ ಇಲ್ಲದೆ ಮಾಡೋದು ಅದೆಲ್ಲ, ಬುದ್ಧಿ ಇರೋರು ಮಾಡೋ ಕೆಲಸ ಅಲ್ಲ ಅದು. ಅವರು ಕೇಸರಿ ಸಾಲ ಹಾಕೊಂಬರ್ಲಿ, ಅವರು ಬರೆಯೋದು ವಿದ್ಯೆ ಕಲಿಯೋದಕ್ಕೆ ಬರೋದು. ಅವ್ರ ಬಟ್ಟೆ ಯಾವುದಾದ್ರು ಹಾಕೊಂಬರ್ಲಿ, ಬಟ್ಟೆ ಎಲ್ಲ ಓದೋದು, ವಿದ್ಯೆ ಕಲಿಯೋದು ನಾವು, ಅದಕ್ಕೋಸ್ಕರ ಅದು ಭೇದ ಭಾವ ಮಾಡಬಾರ್ದು. ಹಾಕೊಂಬರ್ಲಿ, ಹಿಜಾಬು ಹಾಕೊಂಬರ್ಲಿ, ಕೇಸರಿನೂ ಹಾಕೊಂಬರ್ಲಿ, ಏನಾದರೂ ಹಾಕೊಂಬರ್ಲಿ, ಒಟ್ನಲ್ಲಿ ಮಾನ ಮುಚ್ಚುವಂಥ ಕೆಲಸ ಆಗಬೇಕಷ್ಟೆ. ಹೌದು.
ಇವ್ರು ದೊಡ್ಡವರೇ ಅಧಿಕಾರದಲ್ಲಿರೋರೆ ಒಂದೊಂದು ಹೇಳಿಕೆ ಕೊಡ್ತಾ ಇದ್ರೆ ಜನಸಾಮಾನ್ಯರಲ್ಲಿ ಆತಂಕ, ದ್ವೇಷ ಇವೆಲ್ಲ ಬೆಳ್ಕೊಂಡು ಬರ್ತಾ ಇರ್ತದೆ. ಅವಾಗ ಒಬ್ರಿಗೇನೋ ಇಷ್ಟ ಇರಲಿಲ್ಲ ಮಾಡಿದ್ರು, ಒಬ್ರಿಗೆ ಇಷ್ಟ ಇತ್ತು ತೆಗಿತಾವ್ರೆ ಅಂದರೆ ಇವ್ರು ನಮ್ಮ ಕಡೆಯವರು, ಇವ್ರು ಇವ್ರ ಕಡೆಯವರು ಅಂತ ಅಭಿಪ್ರಾಯ ಬರ್ತಾ ಇರ್ತದೆ. ಅವಾಗ ನಮ್ಮಲ್ಲಿ ಜನಗಳ ಜನಘರ್ಷಣೆಗೆ ದೊಡ್ಡ ಅಧಿಕಾರಿಗಳೇ ಕಾರಣ ಆಗ್ತಾರೆ. ಹೌದೌದು, ಹಂಗೆ ಮಾಡೋದು ಇವರೆಲ್ಲ ಮಾಡೋದು ಹಂಗೆ ಈಗ.
ಅದ್ರ ಬಗ್ಗೆ ಅಂದರೆ ನಮ್ಮ ಸಂಸ್ಕೃತಿ, ಈಗ ಅವ್ರಿಗೆ ಹೇಗೆ ಅವ್ರ ಸಂಸ್ಕೃತಿ ಮುಖ್ಯನೋ ನಮ್ಮ ಸಂಸ್ಕೃತಿ ನಮಗೆ ಮುಖ್ಯನೇ ಇರುತ್ತಲ್ವಾ? ಈಗ ಎಲ್ರಿಗೂ ಅವ್ರವ್ರದ್ದೇ ಆದದ್ದು ಇದಿರುತ್ತೆ. ಸಮವಸ್ತ್ರ ಅಂದರೆ ಎಲ್ಲ ಸಮವಾಗಿದ್ರೇ ಸರಿ ಅನಿಸುತ್ತೆ. ಈಗ ನಮ್ಮ ಮಕ್ಕಳು ಹೇಳ್ತಾರೆ ನಮ್ಮ ಸಂಸ್ಕೃತಿ ನಾವ್ಯಾಕೆ ಬಿಡಬೇಕು ಅಂತ ಹೇಳ್ತೀವಿ ಅಲ್ವಾ? ನಾವು ಕಾಲ ಕಾಲಿಂದ ಆದಿ ಪುರಾಣದಿಂದ ನಾವು ನಡ್ಕೊಂಡು ಬರೋದನ್ನ ನಾವು ಬಿಡೋಕ್ಕಾಗಲ್ಲ. ಎಲ್ಲರೂ ಸಮಾನರೇ, ಜಾತಿ ಮುಖ್ಯ ಅಲ್ಲ ಇಲ್ಲಿ ಅಷ್ಟೆ.
ವಸ್ತ್ರ ಅಂತ ಇಲ್ಲಿ ಮಾಡಿದಾಗ ಇಲ್ಲಿ ಅವರು ಇರೋದ್ರಿಂದ ಇಲ್ಲಿದನ್ನು ಅವರು ಪಾಲಿಸ್ಬೇಕು. ಅದು ಎಲ್ಲದಕ್ಕಿಂತ ಮುಖ್ಯ ಏನಂದರೆ, ಅವರು ವಿದ್ಯೆ ಕಲಿಯೋದಕ್ಕೆ ಬಂದಾಗ ವಿದ್ಯೆನ ಕಲಿಬೇಕೇ ವಿನಃ ನಾವು ಈ ಡ್ರೆಸ್ ಹಾಕ್ಕೊತೀವಿ, ಆ ಡ್ರೆಸ್ ಹಾಕ್ಕೊತೀವಿ ಅಂತ ಹೇಳ್ಬಾರ್ದು. ಆ ಕಾಲೇಜಲ್ಲಿ ಕೆಲವೊಂದು ನಿಯಮಗಳನ್ನ ಮಾಡಿರ್ತಾರೆ. ಮಾಡಿರೋದ್ರನ್ನ ನಾವು ಅದನ್ನ ಅನುಸರಿಸ್ಕೊಂಡು ಹೋಗ್ಬೇಕೇ ವಿನಃ ಅದನ್ನ ಅನುಸರಿಸ್ಕೊಂಡು ನಾವು ವಿದ್ಯೆ ಏನು ಕಲಿಬೇಕು, ಯಾವ್ದ್ರ ಎಷ್ಟು ಧರ್ಮ ನಿಯತ್ತು ಏನಿರುತ್ತೋ ಅದ್ರ ಅದ್ರ ಬಗ್ಗೆ ನಾವು ಯೋಚನೆ ಮಾಡಿ ನಾವು ವಿದ್ಯಾಭ್ಯಾಸವನ್ನು ಮಾಡಿ ಅದನ್ನು ಮುಂದುವರ್ಸ್ಕೊಂಡು ಹೋಗೋದಲ್ಲಿ ಬಿಟ್ಟು ಈ ಬಟ್ಟೆ ಹಾಕೊಳ್ಳೋದ್ರಿಂದ ಈ ಬಟ್ಟೆ ಆ ಬಟ್ಟೆಯಿಂದ ವಿದ್ಯೆ ಏನು ಬರಲ್ಲ, ಯಾವ ಬಟ್ಟೆಯಿಂದನೂ ವಿದ್ಯೆ ಬರೋದಿಲ್ಲ. ಏನಂದರೆ ಇಲ್ಲಿ ಒಂದು ಸಮವಸ್ತ್ರ ಅಂತ ಮಾಡಿದಾಗ, ಇಲ್ಲಿ ನಮ್ಮ ಕರ್ನಾಟಕದ ಜನತೆ ಮಾಡಿದಾಗ ಅವರು ಇಲ್ಲಿರೋದ್ರಿಂದ ಅವರು ಸ ಅದನ್ನು ಪಾಲಿಸ್ಬೇಕಾಗುತ್ತೆ. ಅಲ್ಲಿ ಹೋದಾಗ ನಾವು ಅವ್ರದನ್ನ ಪಾಲಿಸ್ಬೇಕಾದ್ರೆ ಇಲ್ಲಿ ಇದ್ದಾಗ ಇಲ್ಲಿ ಇಲ್ಲಿ ನೆಲ, ಇಲ್ಲಿ ಜಲ, ಇಲ್ಲಿ ಆಹಾರ ತಿಂತಾರೆ, ಇಲ್ಲಿ ದುಡಿತಾ ಇರ್ತಾರೆ. ಅವ್ರದ್ದು ಇಲ್ಲಿ ಇಲ್ಲಿದೊಂದು ಒಂದು ವಸ್ತ್ರ ಹಾಕೊಳ್ಳೋಕೆ ಏನಂತೆ ಅವರಿಗೆ ಅಲ್ವಾ? ಇಲ್ಲಿ ಎಲ್ಲ ಬೇಕು ಸಲಕರಣೆಗಳು, ಆದರೆ ಅವ್ರದ್ದೇ ಪಾಲಿಸ್ತೀವಿ ಅನ್ನೋದು ಎಷ್ಟು ಸತ್ಯ?
ನೋಡಿದ್ರಲ್ಲ, ಹಿಜಾಬ್ ಕುರಿತು ಜನತೆಯ ಅಭಿಪ್ರಾಯ ಇದಾಗಿತ್ತು. ಈ ಕುರಿತು ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡಿ. ಕ್ಯಾಮ್ರಾ ಪರ್ಸನ್ ಮೇಘಾ ಜೊತೆ ಗಾಯತ್ರಿ, Vijaya Times, ಬೆಂಗಳೂರು.